মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 130. ಹಿಂದಿನ ಧ್ವನಿ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಶ್ರೀರಾಮಕೃಷ್ಣರಿಂದ ಪ್ರೇರೇಪಣೆಗೊಂಡಂತಹ ಎಲ್ಲ ಯುವ ತರುಣ ಶಿಷ್ಯರು ಈಗ ಸನ್ಯಾಸವನ್ನು ಸ್ವೀಕರಿಸಿದ್ದಾರೆ. ತಮ್ಮ ಹಳೆಯ ಹೆಸರಿನ ಬದಲಾಗಿ ಎಲ್ಲರಿಗೂ ಕೂಡ Swami Vivekananda ರು ಅಂದರೆ ನರೇಂದ್ರನೇ ಎಲ್ಲರಿಗೂ ಹೊಸ ನಾಮಧೇಯವನ್ನು ಕೊಟ್ಟಿದ್ದಾನೆ. ರಾಮಕೃಷ್ಣಾನಂದ ಅನ್ನುವಂತಹ ಹೆಸರನ್ನ ತಾವೇ ಇಟ್ಕೊಳ್ಳೋದಕ್ಕೆ ಇಚ್ಛೆ ಪಟ್ಟಿದ್ರು ಅಂತಾದರೂ ಕೂಡ ಶಶಿಗೆ ಶ್ರೀರಾಮಕೃಷ್ಣರಲ್ಲಿದ್ದಂತಹ ಅದ್ಭುತವಾದಂತಹ ಭಕ್ತಿ ಪ್ರೇಮವನ್ನು ಕಂಡು ಅವನಿಗೆ ಆ ಹೆಸರನ್ನು ಕೊಟ್ಟು ಈಗ ತನ್ನನ್ನು ತಾನು Swami Vivekananda ಅಂತ ಗುರುತಿಸ್ಕೊಂಡಿದ್ದಾರೆ. ಆದರೆ ಮುಂಬರುವ ದಿನಗಳಲ್ಲಿ ಪರಿವ್ರಾಜಕ ಸನ್ಯಾಸಿಯಾಗಿ Swami Vivekananda ರು ಎಲ್ಲೆಡೆ ಓಡಾಡುವಾಗ ಒಂದೊಂದು ಕಡೆ ಒಂದೊಂದು ಹೆಸರನ್ನ ಇಟ್ಕೊಂಡು ಹೋಗ್ತಿದ್ರು. ವಿವಿಧಿಶಾನಂದ, ಸಚ್ಚಿದಾನಂದ ಹೀಗೆ ಹೆಸರನ್ನ ಬದಲಿಸ್ಕೊಂಡು ಹೋಗ್ತಿದ್ರು. ಸೋದರ ಸನ್ಯಾಸಿಗಳು ತನ್ನ ಸುಳಿವು ಹಿಡಿದು ಅನುಸರಿಸಿ ಬರಬಾರ್ದು ಅನ್ನೋದು ಅದರ ಉದ್ದೇಶವಾಗಿತ್ತು. ಆದರೆ ಮುಂದೆ 1893ರಲ್ಲಿ ಸ್ವಾಮೀಜಿ ಅಮೆರಿಕಾಗೆ ಹೊರಟಾಗ ತಮ್ಮ ಶಿಷ್ಯನಾದಂತಹ ಕೇತ್ರಿ ಮಹಾರಾಜನ ಆಪೇಕ್ಷೆಯ ಮೇರೆಗೆ Swami Vivekananda ಅನ್ನುವಂತಹ ಹೆಸರನ್ನ ನಿರ್ದಿಷ್ಟವಾಗಿ ಸ್ಥಿರವಾಗಿ ಇರಿಸ್ಕೊಂಡ್ರು. ಈಗ ಈ ಯುವ ಸಾಧಕರೆಲ್ಲ ವಿಧಿವತ್ತಾಗಿ ಸನ್ಯಾಸವನ್ನ ಸ್ವೀಕರಿಸಿದ್ರು ಅಂತಾದ್ರೂ ಕೂಡ ಅವರು ಮಠದೊಳಗಡೆ ಇದ್ದಾಗ ಮಾತ್ರ ಕಾವಿ ವಸ್ತ್ರವನ್ನ ಧರಿಸ್ತಾ ಇದ್ರು. ಹೊರಗಡೆ ಹೋಗುವಾಗಲೆಲ್ಲ ತಮ್ಮ ಎಂದಿನ ಉಡುಗೆಯನ್ನ ತೊಡ್ತಾ ಇದ್ರು. ಅಷ್ಟೇ ಅಲ್ಲದೆ ಹೊಸ ಹೆಸರುಗಳನ್ನ ಇಟ್ಕೊಂಡ್ರು. ಬಹಳ ವರ್ಷಗಳವರೆಗೆ ತಮ್ಮನ್ನ ತಾವು ಹಳೆಯ ಹೆಸರುಗಳಿಂದಲೇ ಕರೆದುಕೊಳ್ತಿದ್ರು. ಇದಕ್ಕೆ ಕಾರಣ ಇದರಲ್ಲಿ ಇಲ್ಲ ಅಂತಲ್ಲ. ಆ ದಿನಗಳಲ್ಲಿ ಬಂಗಾಳದಲ್ಲಿ ಇವರು ಅನುಸರಿಸ್ತಾ ಇದ್ದಂತಹ ದಶನಾಮಿ ಪದ್ಧತಿ ಸನ್ಯಾಸ ಸಂಪ್ರದಾಯ ರೂಢಿಯಲ್ಲಿ ಇರಲಿಲ್ಲ. ಅಷ್ಟೇ ಅಲ್ಲದೆ ಸನ್ಯಾಸಿಗಳ ಬಗ್ಗೆ ಸಮಾಜದಲ್ಲಿ ಗೌರವ ಇರಲಿಲ್ಲ ಅಂತಲೂ ಅಲ್ಲ. ಅದರಿಂದ ಜನ ಇವರ ಬಗ್ಗೆ ವಿಚಿತ್ರವಾಗಿ ಭಾವಿಸಿ ತೊಂದರೆ ಕೊಡುವಂತಹ ಸಂಭವ ಇತ್ತು ಅಂತಾದದ್ರಿಂದ ಹೀಗೆ ನಡೀತಿತ್ತು.
ಕೆಲವು ಸಲ ತೊಂದರೆ ಆಗಿನೂ ಇತ್ತು. ಜೊತೆ ಜೊತೆಗೆ ಸ್ವಾತಂತ್ರ್ಯ ಹೋರಾಟದ ಆ ಕಾಲದಲ್ಲಿ ಸನ್ಯಾಸಿಗಳು ಅನ್ನೋದನ್ನ ಕಂಡ್ರೆ ಸಾಕು, ಅವರು ವೇಷ ಪಲ್ಲಟ ಮಾಡಿಕೊಂಡಂತಹ ಚಳುವಳಿಗಾರರೇ ಅಂತ ಶಂಕಿಸಿ ಬಿಡ್ತಿದ್ರು. ಹಾಗಾಗಿ ಅವರನ್ನ ಹಿಡಿದು ಬಂಧಿಸುವಂತಹ ಪ್ರಸಂಗಗಳೂ ಕೂಡ ನಡೀತಾ ಇತ್ತು. ಸಾಲದ್ದಕ್ಕೆ ಇವರೆಲ್ಲರೂ ಕೂಡ ಇನ್ನು 20-25 ವರ್ಷದ ನವ ಯುವಕರು. ಜನ ಇವರ ಸನ್ಯಾಸ ನಿಷ್ಠೆಯನ್ನ ಶಂಕಿಸಿದ್ರೂ ಕೂಡ ಆಶ್ಚರ್ಯ ಅಂತೇನಿರಲಿಲ್ಲ. ನರೇಂದ್ರನ ವಿಷಯದಲ್ಲಿ ಇನ್ನೂ ಒಂದು ತೊಂದರೆ ಇತ್ತು. ಏನಪ್ಪಾ ಅದು ಅಂದ್ರೆ, ಅವನು ಆಗಾಗ ಮನೆಗೂ ಕೋರ್ಟ್ ಕಚೇರಿಗೆ ಹೋಗ್ಬೇಕಾಗ್ತಿತ್ತು. ಅಂತೂ ಕಾಲಕ್ರಮೇಣ ಈ ನವ ಸನ್ಯಾಸಿಗಳು ಸದಾ ಕಾಷಾಯ ವಸ್ತ್ರಧಾರಿಗಳಾಗಿ ಓಡಾಡುವಂತಹ ಸ್ಥಿತಿಗೆ ಬಂದು ತಲುಪಿದ್ದಾರೆ. ಶಿಷ್ಯನಾಗಿದ್ದಂತಹ ತರುಣ ನರೇಂದ್ರ ಈಗ ಜಗದ್ವಿಖ್ಯಾತ ವಿವೇಕಾನಂದ ಗುರುವಾಗಿ ಹೊಂದಿದಂತಹ ಪರಿವರ್ತನೆ ಒಂದು ರಾತ್ರಿಯಲ್ಲಿ ನಡೀತು ಅನ್ನೋಕ್ ಸಾಧ್ಯವೇನೋ? ಅಲ್ಲ ಅಲ್ಲ. ಅವನ ಉಪನ್ಯಾಸ ವನವಾಸಗಳ ಅಥವಾ ಅವನ ಉಪವಾಸ ವನವಾಸಗಳನ್ನು ಅನುಭವಿಸಬೇಕಾಯಿತು. ನಾನಾ ವಿಧವಾದಂತಹ ಶಾರೀರಿಕ ಮಾನಸಿಕ ಯಾತನೆಗಳನ್ನು ಸಹಿಸಬೇಕಾಯಿತು. ಕಷ್ಟ ಪರಂಪರೆಯನ್ನೇ ಎದುರಿಸಬೇಕಾಯಿತು ಅನ್ಬೋದು. ಹಾಗಾಗಿ ಅದರಿಂದ ಅದೊಂದು ಪವಾಡದೋಪಾದಿಯಲ್ಲಿ ನಡೆದು ಹೋದಂತಹ ಘಟನೆ ಆಗೋದಕ್ಕೆ ಸಾಧ್ಯವೇ? ಕ್ರಮಾಗತವಾಗಿ ಬೆಳೆದು ಬಂದಂತಹ ಪ್ರಕ್ರಿಯೆ Swami ವಿವೇಕಾನಂದರ ಬೌದ್ಧಿಕ ಆಧ್ಯಾತ್ಮಿಕ ಶಕ್ತಿಗಳು ಆಗಸದ ಎತ್ತರಕ್ಕೆ ಬೆಳೆದು ನಿಲ್ಲೋದನ್ನು ಕಂಡಾಗ ಸಾಧಕರು, ಸತ್ಯಶೋಧಕರು ವಿಸ್ಮಯ ಮೂಕರಾಗ್ತಾರೆ. ಆದರೆ ಅವರ ಜೀವನ ಅಷ್ಟೇ ಮಾನವೀಯವಾಗಿರೋದನ್ನು ಗಮನಿಸಿದಾಗ ಪ್ರತಿಯೊಬ್ಬ ಸಾಮಾನ್ಯನೂ ಕೂಡ ಅವರ ಬಗ್ಗೆ ಪ್ರೀತಿ ಆದರ ತಾಳೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನೋದು ಕೂಡ ನಾವು ಗಮನಿಸಬೇಕು. ಇನ್ನು ಮುಂದೆ ನಾವು ನೋಡೋದಕ್ಕಿರುವಂಥದ್ದು ವ್ಯಕ್ತಿಯೊಬ್ಬನ ಅಂತಃಶಕ್ತಿ ಮಹಾಪೂರ್ವವಾಗಿ ಹೊರಹೊಮ್ಮಿ ಅವನ ತ್ರಿವಿಕ್ರಮ ಗಾತ್ರಕ್ಕೆ ಹಿಗ್ಗಿಸಿ ಮಹಾತ್ಮನನ್ನಾಗಿಸಿರುವಂತಹ ರೋಮಾಂಚನಕಾರಿಯಾದಂತಹ ಕಥೆಯನ್ನ ನಾವೆಲ್ಲ ನೋಡೋದಕ್ಕಿದ್ದೀವಿ. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.